ಅದಾನ.
ಅದಾನ.
ಹೊರಗೆ ಹುಡುಕ್ಯಾಡ್ಕೊತ ಹೋಗಬ್ಯಾಡ್ರಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ನಮ್ಮ ನಮ್ಮ ಚಿರ್ಲುಕೊಪ್ಪ ಬೀರು ಸರ್ ಮಾತಾಡೋಕ್ಕಿಂತ ಮೊದಲ ನಮ್ಮ ಇವ್ರು ಮಾತಾಡಿದ್ರು.
ಹೇಳ್ಯಾರಪ್ಪ.
ಯಾರು?
ಯಾರಪ್ಪ ಇವ್ರ ಹೆಸರು ಗೊತ್ತಿಲ್ಲ ನಮ್ಗ.
ಇನ್ನೊಬ್ರು ಗುರುಗಳು ಮಾತಾಡಿದ್ರು ಅವ್ರು. ಏನಂತ ಹೇಳಿದ್ರಪ್ಪ ಅಂತ ಕೇಳಿದ್ರ, ಸುಮ್ಮನೆ ಆ ಗುಡಿ ಈ ಗುಡಿ ಸುತ್ತಾಡ್ಕೊತ ಹೋಗಬ್ಯಾಡ್ರಿ, ಮನಿ ಒಳಗಿರ್ತಕ್ಕಂಥ ತಾಯಿ ತಂದಿನೇ ದೇವ್ರದಾರ.
ಏನದು? ಹೋಗಬ್ಯಾಡ್ರಿ. ದೇವ್ರು. ಹೌದು.
ಹೌದಿಲ್ಲ?
ಹೌದ.
ಅಂದ್ರ ನಮ್ಮೊಳಗ ದೇವ್ರದಾರ, ಹೊರಗ ಇಲ್ಲ ಅಂತಕ್ಕಂಥ ಮಾತನ್ನು ಒಪ್ಕೊಂಡಾರ ಅವ್ರು ಈಗಾಗಲೇ.
ಒಪ್ಕೊಂಡಾರಪ್ಪ. ಯಾಕೆ ನಡ್ಕೋತ ಹೋಗ್ತಿರೋ ಮಲ್ಲ ಗಿಲ್ಲ ಅಂತ ಹೇಳ್ಯಾರ್ರಿ.
ಹೇಳ್ಯಾರ. ಅದಕ್ಕ ಚಿತ್ತ ಇಲ್ಲದೆ ಗುಡಿ ಸುತ್ತಿದರೆ ಏನು ಫಲ?
ಏನು ಫಲ?
ಚಿತ್ತ ಇಲ್ಲದೆ ಗುಡಿ ಸುತ್ತಿದ್ರ ಫಲ ಸಿಗುವುದಿಲ್ಲ.
ಏನದು ಫಲ? ಹೌದು.
ಹೇಳಿದ್ರಿ ನೀವು. ಯಾವ ಭಕ್ತ ಕನಕದಾಸರು
ಏನ್ ಮಾಡ್ಯಾರ?
ಉಡುಪಿಯ ಕೃಷ್ಣನ ಗುಡಿಗೆ ಹೋಗಿ ಅವನ ವೇಷವನ್ನ ನೋಡಿ ಅಲ್ಲಿರ್ತಕ್ಕಂಥ ಶ್ರೇಷ್ಠ ಜಾತಿಯ ಬ್ರಾಹ್ಮಣರು ಅವನಿಗೆ ಗುಡಿ ಒಳಗ ಬಿಡಲಿಲ್ಲ.
ಹೋಗಿ ಹೌದು.
ಅವಾಗ ನನ್ನೊಳಗೆ ನೀನು ಅನು ಏನು ನನ್ನ ಶರೀರದ ರೋಮ ರೋಮಗಳಲ್ಲೆಲ್ಲ ನೀನೇ ತುಂಬಿಕೊಂಡಿ ಕೃಷ್ಣ ಅಂತ ತಿಳ್ಕೊಂಡು ಕನಕದಾಸರು ಭಕ್ತಿಯಿಂದ ಕೃಷ್ಣನ ನಾಮವನ್ನ ತನ್ನ ದೇಹದೊಳಗ ತನ್ನ ಆತ್ಮದೊಳಗ ಉಚ್ಚಾರ ಮಾಡಿದಕ್ಕಾಗಿ ಕೃಷ್ಣ ಪರಮಾತ್ಮ ಮ್ಯಾಲಕ ಮುಖ ಮಾಡಿ ನಿಂತ.
ಏನದು? ಹೌದು. ಭಕ್ತಿಯಿಂದ ಹೌದು. ನಿತ್ತಾನ್ರಿಪ್ಪ.
ಕನಕನ ಕಿಂಡಿ ಪ್ರಸಿದ್ಧಿ ಆಯ್ತು.
ಆಯ್ತು.
ಕಾರಣೇನು? ಮೊದಲು ತನ್ನೊಳಗ ಅಣು ಅಣುದೊಳಗ ತನ್ನ ಶರೀರದ ಪ್ರತಿಯೊಂದು ರೋಮ ರೋಮದೊಳಗ ಕೂಡ ಪರಮಾತ್ಮ ಕೃಷ್ಣ ಪರಮಾತ್ಮ ತುಂಬ್ಯಾನಂತಕ್ಕಂಥದಕ್ಕಾಗಿನ ಕೃಷ್ಣ ಪರಮಾತ್ಮ ತಿರುಗಿ ನಿಂತಾನ ಗುರುಜಿಯವರ.
ಇಟ್ಕೊಂಡು ಹೌದ್. ಹೌದು. ಮ್ಯಾಲ್ಕ ಮಕ ಮಾಡಿ
ಸುಮ್ಮನೆ ಹುಡುಕ್ಯಾಡ್ಕೊತ ಹೋದ್ರ ಕೆಲಸ ಆಗುದಿಲ್ಲ.
ಆಗುದಿಲ್ಲ, ಹತ್.
ಅದಕ್ಕೆ ಇರ್ಲಿ, ಈಗ ಸಮಯ 5:30 ಆಗಾಕ ಬಂದದ.
ಸರ್ಗಳು ಮಾತು ಕೊಟ್ಟಾರು.
ನಮಗ ಏನ್ ಮಾತು ಹೇಳ್ಯಾರಪ್ಪ ಅಂತ ಕೇಳಿದ್ರ, ಅವ್ರಿಗೆ 5 ಪ್ರಶ್ನೆ ನೀವು ಮಾಡ್ರಿ, ನಮಗ 5 ಪ್ರಶ್ನೆ ಅವ್ರು ಮಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಅವ್ರು ಹಾಕಿರ್ತಕ್ಕಂಥ 5 ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗೆ ಉತ್ತರ ನಮಗೆ ಸಿಕ್ಕದ.
ಏನದು? ಹೌದು. ಹೌದು.
ಅದನ್ನ ಕಮಿಟಿ ಹಿರಿಯರು ಓದಿ ನೋಡ್ಕೋರಿ. ಸರಿ ಐತಪ್ಪ ಅಂದ್ರೆ ಸರಿ ಅನ್ರಿ, ತಪ್ಪಿತ್ತೈತೆ ಅಂದ್ರ ಉತ್ತರ ಹೌದು ಯಾವ್ದೈತಿ ಅದನ್ನ ಚೆಕ್ ಮಾಡೋ ಸಮಯ ಈಗ ಆಗ್ಯದ.
ಇಲ್ಲಂದ್ರ ಇಲ್ಲ ಹೇಳ್ರಿ. ಹೌದು. ಬರ್ರಿ ಸರ್, ನೋಡು ಬರ್ರಿ.
ನಾಲ್ಕನೇ ಪ್ರಶ್ನೆ ರೀ. ನೀವು ಪ್ರಶ್ನೆ ನೋಡ್ತೀರಾ?
ಹಾ, ಆಯ್ತು ಆಯ್ತು, ಮೈಕ್ ಐತಿ.
ಇನ್ನೊಂದು ಮೈಕ್ ಕೊಡ್ರಿ. ಹೇಳ್ರಿ ಪ್ರಶ್ನೆ ಹೇಳ್ರಿ ಸರ್. ನಾಲ್ಕನೇ
ನಾಲ್ಕನೇ ಪ್ರಶ್ನೆ ಹೇಳ್ರಿ ಮಸ್ತರ್.
ಪ್ರಶ್ನೆ ನಾನು ಹೇಳ್ರಲ್ಲ, ಓದ್ತೀರಿ ನೀವು?
ಹಾ.
ಲಕ್ಕಪ್ಪನು ಉತ್ತಮ ರೀತಿಯಿಂದ ಇದ್ದ ವೇಳೆಯಲ್ಲಿ ಇವನ ಹೆಂಡತಿಯರೊಳಗೆ ಯಾವ ಯಾವ ಕಿಚ್ಚು ಕಾಣಿಸಿಕೊಂಡಿತು?
ಸೌತಿ ಮತ್ಸರದ ಕಿಚ್ಚು ಕಾಣಿಸಿಕೊಂಡಿತು. 151ನೇ ಪುಟ, ಹಾಲಮತದಲ್ಲಿ ಕುರಿ ಕಾಯ್ದ ಮೂಲ ಕುರುಬರು ಪುರಾಣ. ಬರೆದಿರ್ತಕ್ಕಂಥವ್ರು ಶಂಕರ ಸಿ ಕುಂಬಾರ್.
ಹತ್.
ನೋಡ್ಕೊ.
ಸರಿ, ಚೀಟಿ ನಿಮ್ಮ ಕಡೆ ಇಟ್ಕೋರಿ, ನಮ್ಮ ಕಡೆ ಐತಿ.
ನೋಡ್ರಿ ನೋಡ್ರಿ, ಚೆಕ್ ಮಾಡ್ರಿ.
ಅದನ್ನ ಟ್ಯಾಲಿ ಮಾಡ್ತೀವ್ರಿ.
ಅದಕ್ಕ ನಮ್ಮ ಗೋವಿಂದಕೊಪ್ಪ ಗ್ರಾಮದ ಕಲಾವಿದರು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಗುರುನಾಥ ಬುದ್ಧಿ ಕೊಟ್ಟಟ್ಟಿ ಒಂದು ನಿಮಿಷ ಒಂದು ಉತ್ತರ ನಾವು ಕೊಟ್ಟಿವಿ.
ಹೌದು. ಸಿಕ್ಕದ.
ಅದ ಸರಿ ತಪ್ಪು ಅಂತಕ್ಕಂಥದ್ದು
ನಾವು ಟ್ರಾಲಿ ಮಾಡ್ತೀವಿ ತಗೋರಿ.
ನಮ್ಮ ಸಿದ್ದು ಸರ್ ಟ್ಯಾಲಿ ಮಾಡ್ತಾರೆ.
ಆಯ್ತು ರೀ. ಇನ್ನ ಟೈಮ್ ಭಾಳ ಉಳ್ದಿಲ್ಲ.
ಹೌದ್.
ನಮ್ಮ ಬೀರು ಸರ್ ನಿಮಗೂ ಸಿಕ್ಕಿದ್ರು ಸಹಿತ ಇನ್ನು ಟೈಮ್ ಭಾಳ ಉಳ್ದಿಲ್ಲ. ಅಷ್ಟರೊಳಗನೆ ತಂದು ನೀವು ಇಲ್ಲಿ ಟಚ್ ಮಾಡಬೇಕು.
ಹೌದಾ?
ಇಲ್ಲಪ್ಪ ನಿಮಗೆ ಸಿಕ್ಕಿಲ್ಲ ಅಂತಂದ್ರೆ ಈ ಪ್ರಶ್ನೆದ ಬುಕ್ ಯಾವ್ದೈತಿ ಆ ಬುಕ್ ಕೊಡ್ಬೇಕು. ಆ ಬುಕ್ಕಿಗೆ ಈ ಬುಕ್ಕಿಗೆ ಟ್ರೈಲ್ ಮಾಡೋರು ನಾವು. ಯಾಕಂದ್ರೆ ಬುಕ್ ಬೇರೆ ಬೇರೆ ಬಿ ಇರ್ತಾವ.
ಮಾಡ್ರಿ.
ಅಂದ್ರ ನೀವು ಕೇಳಿರ್ತಕ್ಕಂಥ ಬುಕ್ಕಿಗೆ ಇವ್ರ ಬುಕ್ಕಿಗೆ ಹೊಂದಾಣಿಕೆ ಐತಿಲ್ಲ, ಅದು ವಿಚಾರ ಮಾಡ್ಬೇಕು ಮೊದಲು.
ಮಾಡ್ ಮಾಡ್.
ಹೌದು.
ನಿಮಗೆ ಸಿಕ್ಕಿದ್ದು ಅಂದ್ರೆ ಬಿ ಬರ್ರಿ, ಸಿಗ್ಲಿಲ್ಲ ಅಂದ್ರೆ ಬಿ ನೀವು ಯಾವ ಬುಕ್ಕಿನ ಪ್ರಶ್ನೆ ಹಾಕಿರಿ ಆ ಬುಕ್ ತಗೊಂಡ್ ಈ ಕಡೆ ಸ್ಟೇಜಿಗೆ ಬರ್ರಿ.
ಹತ್ ತಗೋರಿ ಸರ್ ಮುಂದ.
ಅದಕ್ಕ
ಹಾ.
ಕೂಡಿರ್ತಕ್ಕಂಥ ದೈವಕ್ಕ
ಏನ್ ಮಾಡ್ಬೇಕಂತ ಮಾಡ್ಯಾರಿ?
ಮತ್ತೊಮ್ಮೆ ವಿನಂತಿ ಮಾಡುತ್ತ, ಅದಕ್ಕ ಏನು ವಿಷಯಪ್ಪ ಅಂತ ಕೇಳಿದ್ರ, ನನ್ನೊಳಗ ಪರಮಾತ್ಮ ಅದಾನ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಯಾಕಪ್ಪ ಅಂತ ಕೇಳಿದ್ರೆ ಯೋಗಿನಾದ ಅಮೋಘಸಿದ್ಧ ಪರಮಾತ್ಮನ ಸೇವೆ ಮಾಡ್ತಿದ್ದ.
ಹೌದ್. ಏನದು? ಹೇಳು. ಹೌದು. ಹೆಂಗಪ್ಪ?
ಹೆಂಗ ಮಾಡ್ತಿದ್ದಪ್ಪ ಅಂತ ಕೇಳಿದ್ರ, ನಾವು ನೀವು ಮಾಡ್ತಕ್ಕಂಥ ಭಕ್ತಿ ಹೆಂಗದಪ್ಪ ಅಂತ ಕೇಳಿದ್ರೆ ಇದು ಸಾರ್ಥಕ ಭಕ್ತಿ ಅದ.
ಅಲ್ಲ.
ಅವ್ರು ಮಾಡ್ತಕ್ಕಂಥ ಭಕ್ತಿ ಹೆಂಗದಪ್ಪ ಅಂತ ಕೇಳಿದ್ರ, ಹುಳ ಮುಟ್ಟಲಾರದ ಹೂವು ಕಪ್ಪೆ ತಟ್ಟಲಾರದ ಸೀತಾಳ ತಂದು ಪರಮಾತ್ಮನ ಸೇವೆ ಮಾಡ್ತಿದ್ದ.
ಹೆಂಗ್ರಿ? ಮಾಡ್ತಿದ್ದ.
ಇಷ್ಟೇ ಅಲ್ಲದೆ ಒಂದು ದಿನ ಏನಾತಪ್ಪ ಅಂತ ಕೇಳಿದ್ರ,
ಹಾ.
ಯಾವ ಪಾರ್ವತ ದೇವಿ
ಏನ್ ಮಾಡ್ತಾಳ?
ಹುಳ ಮುಟ್ಟಲಾರದ ಹೂವ ಕಪ್ಪೆ ತಟ್ಟಲಾರದ ಸೀತಾಳ ತಂದು ನನ್ನ ಭಕ್ತಿ ನೀ ಮಾಡಬೇಕಪ್ಪ ಅಂತಂದಾಗ, ತಾಯಿ ನಿನ್ನ ಪ್ರೀತಿ ಗುರುವಿನ ಆಶೀರ್ವಾದ ಇದ್ರ ಮಾಡ್ತೀನಂತ ಹೇಳಿ ಬಂದಿರತಕ್ಕಂತ ಕಷ್ಟಗಳನ್ನ ಬಯಲು ಮಾಡುತ್ತಾ ಹಿಡಿದಿರ್ತಕ್ಕಂಥ ನೇಮವನ್ನ ಬಿಡಲಾರ್ದ ಪರಮಾತ್ಮನ ನಾಮಸ್ಮರಣೆ ಮಾಡಿರ್ತಕ್ಕಂಥ ಪರಮಾತ್ಮ ಯೋಗಿನಾದ ಅಮೋಘ ಸಿದ್ಧ ಅದಾನ.
ಹೌದು. ಇದ್ರ ಹೇಳಿ ಹತ್. ಹಾ. ಅದಾನಪ್ಪ ಅದಾನು.
ಯೋಗಿನಾದ ಅಮೋಘ ಸಿದ್ಧರಾಗ್ಲಿ, ಮಾಳಿಂಗರಾಯರಾಗ್ಲಿ, ಬೀರಲಿಂಗರಾಗ್ಲಿ, ರೇವಣ ಸಿದ್ಧರಾಗ್ಲಿ, ಇವರೆಲ್ಲವರು ಕೂಡ ತಮ್ಮ ಹೆಂಗತ್ತ ಕೇಳಿದ್ರ, ತಮ್ಮೊಳಗೆ ದೇವರದಾನ.
ಆಗ್ಲಿ ಆಗ್ಲಿಪ್ಪ. ಹೆಂಗ್ರಿ? ಹೌದು.
ದೇವರನ್ನ ಬಿಟ್ಟು ನಾವು ಇಲ್ಲ ಅಂತಕ್ಕಂಥದನ್ನ ಪಣವನ್ನ ತೊಟ್ಟು ಇಂಥ ಮರ್ತ್ಯದೊಳಗೆ ಕೀರ್ತಿ ಪತಾಕೆಯನ್ನು ಉಳಿಸ್ಯಾರ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಅದಕ್ಕ 5 ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋದದ.
ತೊಟ್ಟು ಹಾ. ಹೌದು. ಹಾ ಹಾ.
ಮುಂದೆ ಅವರು ಹೆಂಗ್ಯಾಂಗ ಚರ್ಚೆ ಮಾಡ್ತಾರ ಮಾಡಿ.
ಮಾಡ್ಲಿ.